ಮೂಲಭೂತ ಸೌಕರ್ಯಗಳಿಂದ ಈ ಗ್ರಾಮ ವಂಚಿತವಾಗಿದ್ದು, ವ್ಯವಸ್ಥಿತವಾದ ಚರಂಡಿಗಳಿಲ್ಲ, ರಸ್ತೆಗಳಿಲ್ಲ, ಇರುವ ಚರಂಡಿಗಳಲ್ಲಿ ಸ್ವಚ್ಛತೆ ಅನ್ನೋದು ಇಲ್ಲವೇ ಇಲ್ಲ. ಹೌದು, ಕೋಲಾರ ಜಿಲ್ಲೆ ಶ್ರೀನಿವಾಸಪುರ ತಾಲೂಕಿನ ಚಲ್ದಿಗಾನಹಳ್ಳಿ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಹೆಬ್ಬಟ ಗ್ರಾಮದ ಅವ್ಯವಸ್ಥೆ ಇದು. ಚರಂಡಿಯ ನೀರು ರಸ್ತೆಯ ಮೇಲೆ ಹರಿತಾ ಇದೆ. ಕೊಳಚೆ ನೀರಿನಲ್ಲಿ ಸಾರ್ವಜನಿಕರು, ಮಕ್ಕಳು ಓಡಾಡಬೇಕಾದಂತಹ ದುಸ್ಥಿತಿ ಎದುರಾಗಿದ್ದು, ಹಲವು ಬಾರಿ ಗ್ರಾಮ ಪಂಚಾಯಿತಿ ಅಧಿಕಾರಿಗಳಿಗೆ ಗ್ರಾಮಸ್ಥರು ಮನವಿ ಮಾಡಿಕೊಂಡ್ರು ಕೂಡ ಸ್ಪಂದಿಸಿಲ್ಲ ಅಂತ ಗ್ರಾಮಸ್ಥರು ಸದ್ಯ ಆಕ್ರೋಶ ಹೊರಹಾಕ್ತಿದ್ದಾರೆ. ಗ್ರಾಮ ಪಂಚಾಯಿತಿ ಪಿಡಿಒ ಗ್ರಾಮಗಳ ಕಡೆ ಗಮನ ಹರಿಸ್ತಾ ಇಲ್ಲ. ಸಾಂಕ್ರಾಮಿಕ ರೋಗಗಳು ಹರಡುವ ಆತಂಕದಲ್ಲಿ ನಾವಿದ್ದು, ಮಕ್ಕಳನ್ನ ಆಟವಾಡಲು ಸಹ ಮನೆಯಿಂದ ಹೊರಗೆ ಬಿಡಕ್ಕಾಗ್ತಿಲ್ಲ. ಜಾಣ ಕುರುಡರಂತೆ ಪಂಚಾಯಿತಿ ಸಿಬ್ಬಂದಿಗಳು ವರ್ತನೆ ಮಾಡ್ತಾ ಇದ್ದಾರೆ. ಲಕ್ಷಾಂತರ ರೂಪಾಯಿ ಸ್ವಚ್ಛ ಭಾರತ್ ಮಿಷನ್ ಅಡಿಯಲ್ಲಿ ಬರುವ ಹಣ ಏನಾಗ್ತಿದೆ? ಹೀಗಾಗಿ ಕೂಡಲೇ ಸಂಬಂಧಪಟ್ಟ ಅಧಿಕಾರಿಗಳು ಇತ್ತ ಕಡೆ ಗಮನ ಹರಿಸಬೇಕು. ಜೊತೆಗೆ ಜಿಲ್ಲಾ ಪಂಚಾಯತ್ ಕಾರ್ಯನಿರ್ವಹಣಾಧಿಕಾರಿಗಳು ಕೂಡ ಕ್ರಮ ಜರುಗಿಸಬೇಕು ಅಂತ ಗ್ರಾಮಸ್ಥರು ಇದೀಗ ಮನವಿಯನ್ನು ಮಾಡ್ಕೊಳ್ತಿದ್ದಾರೆ.
ನಮ್ಮ ಹೆಸರು ಹರೀಶ್ ಕುಮಾರ್ ಅಂತ ಹೇಳ್ಬಿಟ್ಟು, ಹೆಬ್ ನಮ್ಮ ಗ್ರಾಮ ಬಂದ್ಬಿಟ್ಟು ಹೆಬ್ಟ ಗ್ರಾಮ ಅಂತ ಹೇಳ್ಬಿಟ್ಟು, ಚಲ್ದಿಗಾನಹಳ್ಳಿ ಪಂಚಾಯತಿ. ಸರ್, ನಮಗೆ ಕನಿಷ್ಠ ಪಕ್ಷ ಅಂದ್ರೂ ಒಂದು ಆರು ಆರು ವರ್ಷದಿಂದ ಹೆಚ್ಚು ಕಮ್ಮಿ ಇದೇ ಥರ ಪ್ರಾಬ್ಲಮ್ ಆಗ್ತಿದೆ. ಒಂದು ಚರಂಡಿ ಕ್ಲೀನ್ ಮಾಡೋರು ಯಾರಿಲ್ಲ, ಪರ್ಫೆಕ್ಟಾಗಿ ಒಂದು ಚರಂಡಿ ರೋಡ್ ಮಾಡಿಸಿಲ್ಲ, ಚರಂಡಿ ಮಾಡಿಸಿಲ್ಲ, ಇನ್ನೊಂದಿಲ್ಲ ಮತ್ತೊಂದಿಲ್ಲ. ಆದ್ರೂ ನಮಗೆ ಇಲ್ಲಿ ಏನು ಸಮಸ್ಯೆ ಆಗ್ತಿದೆ ಅಂದರೆ, ಜಾಸ್ತಿ ಸಮಸ್ಯೆ ಆಗ್ತಿರೋದು ಮಕ್ಕಳು ಮರಿ ಎಲ್ಲ ಓಡಾಡ್ತಾ ಇರ್ತವೆ ಇಲ್ಲಿ, ಅವ್ರಿಗೆಲ್ಲ ಸೊಳ್ಳೆ ಕಾಟ ಜಾಸ್ತಿ ಆಗಿದೆ.
ಒಳ್ಳೆ ಕಡೆ ಜಾಸ್ತಿ.
ಇಲ್ಲಿ ಓಡಾಡೋಕ್ಕೂ ನಮ್ಗೆ ಅಸಲಿಗೆ ಇಲ್ಲಿ ಒಂದು ಟೂ ವೀಲರ್ ಕೂಡ ನಿಲ್ಸ್ಕೊಳ್ಳೋಕೆ ಕೂಡ ಅನುಕೂಲ ಇಲ್ಲ, ಜಾಸ್ತಿ ಸಮಸ್ಯೆ ಆಗ್ತಿದೆ ಸರ್. ಯಾರು ಜಿಲ್ಲಾಧಿಕಾರಿಗಳು ಯಾರು ಆಗಲಿ ನಮ್ಮ ಬಗ್ಗೆ ಸ್ವಲ್ಪನೂ ರೆಸ್ಪಾನ್ಸೇ ಆಗ್ತಿಲ್ಲ. ಎರಡು ಮೂರು ಸಲ ಪಂಚಾಯತಿಯಲ್ಲಿ ಹೇಳಿದ್ವಿ ನಾವು, ಯಾರು ಒಬ್ಬರು ರೆಸ್ಪಾನ್ಸೇ ಆಗ್ತಿಲ್ಲ ಸರ್.
ಪಂಚಾಯತಿಗೆ ಗಮನಕ್ಕೆ ತಂದಿದ್ದೀರಾ ನೀವು ಈ ಸಮಸ್ಯೆ?
ಹೌದು ಸರ್, ಎಲ್ಲ ಬಂದು ನೋಡಿಕೊಂಡು ಹೋಗಿದ್ದಾರೆ ಸರ್.
ಎಷ್ಟು ವರ್ಷದಿಂದ ಇದು?
ಯಾರು ಒಂದು ರೋಡು ಮಾಡಿಲ್ಲ. ಅವ್ರ ಮೇಲೆ ಇವರು ಇವರು ಮೇಲೆ ಅವರು ಹೇಳ್ತಾ ಇರ್ತಾರೆ ಹೊರತು ಯಾರು ರೋಡು ಮಾಡಿಲ್ಲ, ಒಂದು ಚರಂಡಿನೂ ಮಾಡಿಲ್ಲ, ಏನು ಮಾಡಿಲ್ಲ ಸರ್.
ಲಾಸ್ಟ್ ఇంకా కావాలని చెప్పి.
ತುಂಬ ಸುಮಾರು ಒಂದು ಆರು ಏಳು ವರ್ಷದಿಂದ ಇದೇ ಥರ ನಡೀತಿದೆ ಸರ್. ಸಿಕ್ಕಾಪಟ್ಟೆ ಎಲ್ರಿಗೂ ಮಕ್ಕಳಿಗೆಲ್ಲ ಈ ಸೊಳ್ಳೆಗಳ ಕಾಟದಿಂದ ಚರಂಡಿ ಕ್ಲೀನ್ ಮಾಡಲ್ಲ, ಏನೂ ಇಲ್ಲ. ಈ ಸೊಳ್ಳೆಗಳ ಕಾಟದಿಂದ ಚ ಎಲ್ರಿಗೂ ಜ್ವರ ಎಲ್ಲ ಬರುತ್ತೆ ಸರ್. ಮಕ್ಕಳನ್ನ ಮನೆಯಿಂದ ಹೊರಗಡೆನೆ ಬಿಡಲ್ಲ ಸರ್ ನಾವು. ಈ ಗಲೀಜು ನೀರು ಎಲ್ಲ ಸೇರಿಕೊಂಡು ಸೊಳ್ಳೆಗಳು ಕಚ್ತವೆ ಅದು ಇದು ಅಂತ ಹೇಳ್ಬಿಟ್ಟು ಅದೇ ನೀರು ತುಳ್ಕೊಂಡು ಮತ್ತೆ ಮತ್ತೆ ಮನೆಗೆ ಬರ್ತಾ ಇರ್ತಾರೆ ಹುಡುಗರು ಅಂತ ಹೇಳ್ಬಿಟ್ಟು ಯಾರನ್ನೂ ಕಳ್ಸೋದೇ ಇಲ್ಲ ಸರ್ ಹೊರಗಡೆಗೆ. ಈ ಥರ ಆಗಿದೆ ಸರ್ ನಮ್ಮ ಪರಿಸ್ಥಿತಿ. మా పేరు ఇట్లా అని చెప్పిన
ಏನು ಸರ್ ಹೆಂಗಿದೆ ಸರ್? ನಾವು
మనూరు
ಪಂಚಾಯತಿ ಶೆಲ್ಗೇನಲ್ಲಿ ಹೆಪ್ಟ, ಇದು ಹೆಪ್ಟ ಗ್ರಾಮದಲ್ಲಿ
ಹೆಬ್ಟ ಗ್ರಾಮ.
ಏನಣ್ಣ ಸಮಸ್ಯೆ ನಿಮ್ಮೂರ್ದು?
ಚರಂಡಿ ಸರ್, ಚರಂಡಿ ದಾರಿ ಡ್ರೈನು.
ಏನು ಸ ಏನು ಸಮಸ್ಯೆ ಆಗ್ತಿದೆ ಏನು?
ಅವ್ರು ಪಂಚಾಯತಿ ನೋಡಲ್ಲ ಸರ್, ಬ ಅವ್ರು ನೋಡಬೇಕು. ಇಲ್ಲ ಇಲ್ಲ ಅಯ್ಯೋ.
ಸರ್, ತುಂಬ ತುಂಬ ವರ್ಷಗಳಿಂದ, ಒಂದು ಎಂಟು ಏಳೆಂಟು ವರ್ಷಗಳಿಂದ ಏನೂ ಮಾಡಿಲ್ಲ, ಅಭಿವೃದ್ಧಿನೂ ಇಲ್ಲ, ಏನೂ ಇಲ್ಲ. ಸುಮ್ಮನೆ ಅದು ಮಾಡಿದೆ ಅದು ಮಾಡಿದ್ದೀನಿ ಇದು ಮಾಡಿದ್ದೀನಿ ಅಂತ ಹೇಳ್ತಾರೆ. ಯಾವುದು ಅಂತ ಮಾಡಿಲ್ಲ. ಇವೊಂದು ಸುಮಾರು ಅಂದರೆ ನಮ್ಮ ಈ ಬೀದಿಯಲ್ಲಿ ಸೊಳ್ಳೆ ಕಾಟ ಜಾಸ್ತಿ.
ಎಲ್ಲವೂ ಇರ್ತವೆ.
ಒಂದು ಚರಂಡಿ ಇಲ್ಲ, ಒಂದು ರಸ್ತೆ ಇಲ್ಲ, ಒಂದು ಇದಿಲ್ಲ, ಒಂದು ಗಾಡಿ ನಿಲ್ಸ್ಕೊಳೋ ಜಾಗ ಇಲ್ಲ, ಮನೆಗೆ ಹೋಗೋಕ್ಕಾಗಲ್ಲ, ಹುಡುಗರು ಆಚೆ ಬಂದು ಆಡೋಕ್ಕಾಗಲ್ಲ, ಏನೂ ಇಲ್ಲ. ಆ ಥರ ಸಮಸ್ಯೆ ಇದೆ. ಇವನ್ ಕೇಳಿ ಅವ್ನು ಅವ್ನು ಕೇಳಿ ಅಂತಾರೆ, ಅವ್ನು ಕೇಳಿದ್ರೆ ಇವ್ನು ಕೇಳಿ ಅಂತ ಹೇಳ್ತಾರೆ.
ಎಷ್ಟು ವರ್ಷಗಳಿಂದ ಸಮಸ್ಯೆ ಇದೆ ಇದು?
ಅದು ಸುಮಾರು ಏಳು ಎಂಟು ಹತ್ತು ವರ್ಷದಿಂದನೂ ಐತೆ ಸಮಸ್ಯೆ ಇದು. ಇವಾಗ ಒಂದು ಇವರು ಜೆ ಡಿ ಎಸ್ ಅವರು ಇಲ್ಲ, ಕಾಂಗ್ರೆಸ್ ಅವರು ಇಲ್ಲ, ಅಧ್ಯಕ್ಷರು ಇಲ್ಲ, ಯಾರೂ ಇಲ್ಲ.
ಯಾರೂ ಇಲ್ಲ.
ಇವ್ನು ಕೇಳಿದ್ರೆ ಅವ್ರ ಮೇಲೆ ಹೇಳ್ತಾರೆ, ಅವ್ರ ಮೇಲೆ ಇವ್ರ ಕೇಳಿ ಹೇಳ್ತಾರೆ. ನಾವು ಸ್ವಂತ ಕೈನಿಂದ ಹಾಕಿ ನಾವು ಇದು ಮಾಡ್ಕೊತಾ ಇದ್ದೀವಿ ಹೊರತು ಇನ್ನೇನು ಇಲ್ಲ. ಇವ್ರು ಪಂಚಾಯತ್ ಅವರು ಕೆಲಸ ಇಲ್ಲ.
ಪಂಚಾಯತಿ ಸಿಬ್ಬಂದಿ ಯಾರು ಬರ್ತಾ ಇಲ್ವಾ?
ಅವರು ಎಷ್ಟನ್ನ ಎಷ್ಟನ್ನ ಕೇಳಿ ಆಯ್ತು ಮಾಡ್ಕೊಡ್ತೀವಿ ಅಂತ ಹೇಳ್ತಾರೆ ಅಷ್ಟೇ.
ಹ್ಞೂ.
ಅಷ್ಟು ಅಷ್ಟು ಬಿಟ್ಟರೆ ಏನೂ ಇಲ್ಲ.
ಬರೋದಿಲ್ವ ಈ ಕಡೆ?
ಬರ್ ಬರೋದು ಇಲ್ಲ ಗಿರೋದು.
ಬರ್ತಾರೆ ಸರ್, ಯಾವಾಗ ಅಲ್ಲಿ ಬಂದು ಅಲ್ಲಿ ಬಂದು ಮೀಟಿಂಗ್ ಮಾಡ್ತಾರೆ ಇಲ್ಲಿ ದೇವಸ್ಥಾನ ಹತ್ರ ಮೀಟಿಂಗ್ ಮಾಡಿ ಬರ್ಕೊಂಡು ಹೋಗ್ತಾರೆ ಅಷ್ಟೇ.
ಇವಾಗ ಎಲೆಕ್ಷನ್ ಎಲೆಕ್ಷನ್ ಬಂದಿದ್ಯಾ ಅಂತ ಬರ್ತಾರೆ, ಓಟ್ ಕೇಳ್ತಾರೆ, ಕಾಸು ಅಷ್ಟು ಎಷ್ಟು ಕೊಡ್ತಾರೆ, ಓಟ್ ಹಾಸ್ಕೊಂಡು ಹೋಗ್ತಾ ಇರ್ತಾರೆ ಅಷ್ಟೇ. ಅದು ಬಿಟ್ಟರೆ ಏನೂ ಇಲ್ಲ.
ಬ ಬರ್ಕೊಂಡು ಹೋಗ್ತಾರೆ ಅಷ್ಟೇ.
ತಮ್ಮ ಹೆಸರು ಸರ್?
ಸಮಸ್ಯೆ ವಿಜಯ್ ಕುಮಾರ್ ಅಂತ.